ಕೇಂದ್ರದ ಬಿಜೆಪಿ ಸರ್ಕಾರದಿಂದ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮಲತಾಯಿ ಧೋರಣೆ ನೀತಿ ಅನುಸರಿಸುತ್ತಿದೆ ಎಂದು ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಅಧ್ಯಕ್ಷ ಲಕ್ಷ್ಮಣ ದಸ್ತಿ ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಕಳೆದ ಹನ್ನೊಂದು ವರ್ಷದಲ್ಲಿ ಒಂದು ಯೋಜನೆಯೂ ಸಹ ಈ ಭಾಗಕ್ಕೆ ನೀಡಿಲ್ಲ. ಈ ಹಿಂದಿನ ಸರ್ಕಾರದಲ್ಲಿ ಜಾರಿ ಮಾಡಿದ ಯೋಜನೆಗಳನ್ನು ತಡೆಹಿಡಿದು ಉತ್ತರ ಕರ್ನಾಟಕದ ಧಾರವಾಡ ಮತ್ತು ಹುಬ್ಬಳ್ಳಿಗೆ ವರ್ಗಾವಣೆ ನೀತಿ ಮಾಡಿರುವುದು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಕೇಂದ್ರದ ಬಿಜೆಪಿ ಸರ್ಕಾರ ಈ ಭಾಗಕ್ಕೆ ಜವಳಿ ಪಾರ್ಕ್ ರೈಲ್ವೆ ವಿಭಾಗೀಯ ಕಚೇರಿ, ಹೊಸ ರೈಲುಗಳ ಆರಂಭ, ಗದಗವಾಡಿ ರೈಲು ನಿಲ್ದಾಣ ಸೇರಿದಂತೆ ವಿವಿಧ ಯೋಜನೆಗಳು ಈ ಕೂಡಲೇ ಜಾರಿ ಮಾಡಬೇಕು ಮತ್ತು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಆಗುತ್ತಿರುವ ಮಲತಾಯಿ ಧೋರಣೆಯನ್ನು ಈ ಭಾಗದ ನಾಯಕರು ಸ್ವಾಭಿಮಾನಿಗಳಾಗಿ ಖಂಡಿಸಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರುವುದರ ಮೂಲಕ ಯೋಜನೆಗಳನ್ನ ಜಾರಿ ಮಾಡಲು ಒತ್ತಾಯ ಮಾಡಬೇಕು ಎಂದು ಆಗ್ರಹಿಸಿದರು.
ಮಂಡನೆ ಮಾಡಲಿದ್ದಾರೆ ಸನ್ಮಾನ್ಯ ಮೋದಿ ಸರ್ಕಾರದ್ದು ನಿರ್ಮಲಾ ಸೀತಾರಾಮನ್ ಅವರು ಏನು ಫೈನಾನ್ಸ್ ಮಿನಿಸ್ಟರ್ ಇದ್ದಾರೆ. ಅದಕ್ಕೆ ಈ ಒಂದು ಬಜೆಟ್ನಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೆ ಈ ಒಂದು ವಿಶೇಷ ಸ್ಥಾನಮಾನ ಪಡೆದಂಥ ಹಿಂದುಳಿದ ಕಲ್ಯಾಣ ಕರ್ನಾಟಕ ಪ್ರದೇಶದ ಜನಮಾನಸ ವತಿಯಿಂದ ಒತ್ತಾಯ ಮಾಡ್ತೀವಿ. ಈಗಾಗಲೇ ಏನು ಕೇಂದ್ರ ಸರ್ಕಾರ ನಮ್ಮ ಪ್ರದೇಶಕ್ಕೆ ಘೋಷಣೆ ಮಾಡ್ಯದ, ಘೋಷಣೆ ಮಾಡಿದಂಥ ಯೋಜನೆಗಳು ಅನುಷ್ಠಾನ ಮಾಡಬೇಕು ಮತ್ತು ಹೊಸ ಬೇಡಿಕೆಗಳಿಗೆ ಏನದ ಸ್ಪಂದನೆ ಮಾಡಿ ಘೋಷಣೆ ಮಾಡಬೇಕಂಥೇಳಿ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಒತ್ತಾಯ ಮಾಡ್ತದೆ. ಮತ್ತು ಈ ಸಂದರ್ಭದಲ್ಲಿ ನಮ್ಮ ಗೌರವಾಧ್ಯಕ್ಷರಂತೆ ಎಲ್ಲರೂ ಈಗಾಗಲೇ ನಾವು ದುಂಡು ಮೇಜಿನ ಸಭೆ ಮಾಡಿ ಖಂಡನೆ ಮಾಡಿದ್ವಿ. ಹನ್ನೊಂದು ವರ್ಷ ಆಯಿತು ಮೋದಿ ನೇತೃತ್ವದ ಸರ್ಕಾರ ಭಾರತದಲ್ಲಿ ಬಂದು, ಹನ್ನೊಂದು ವರ್ಷದಿಂದ ನಯಾ ಪೈಸಾನು ನಮ್ಮ ಭಾಗಕ್ಕೆ ಏನೂ ಕೊಟ್ಟಿಲ್ಲ. ಈ ಹಿಂದೆ ಆರು ಎಂ ಪಿಗಳು ಏನದಲ್ಲ Kalyana Karnataka B J P M ಪಿಗಳು ಕೊಟ್ಟಿತ್ತು, ಆರು ಎಂ ಪಿ ಕೊಟ್ಟಿತ್ತು. ಕರ್ನಾಟಕದಿಂದ ಇಪ್ಪತ್ತೇಳು ಎಂ ಪಿ ಕೊಟ್ಟರು ಸಹ ಏನೂ ಕೊಟ್ಟಿಲ್ಲ, ಕರ್ನಾಟಕನೂ ಕೊಟ್ಟಿಲ್ಲ. ಅದೇನೋ ಭದ್ರಾ ಯೋಜನೆಗೆ ಐದು ಸಾವಿರ ಕೋಟಿ ಕೊಡ್ತೀವಿ ಅಂದರು, ಕರ್ನಾಟಕ ಕೊಟ್ಟಿಲ್ಲ. ನಮ್ಮ ಕಲ್ಯಾಣ ಕರ್ನಾಟಕರವರು ಮಲತಾಯಿ ಧೋರಣೆ ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ಈ ನಾವು ಭಾರತ ದೇಶದಾಗೆ ಇಲ್ಲ ಅಂದಾಗ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಮೋದಿ ನೇತೃತ್ವದ ಮಲತಾಯಿ ಧೋರಣೆ, ನಿರ್ಲಕ್ಷ್ಯ ಧೋರಣೆಗೆ ನಾವು ಬಲವಾಗಿ ಖಂಡಿಸ್ತೀವಿ. ಇದು ಖಂಡಿಸೋದು ಪ್ರತಿಯೊಬ್ಬ ಕಲ್ಯಾಣ ಕರ್ನಾಟಕ ನಾಗರಿಕರ ಕರ್ತವ್ಯನೂ ಅದ. ಯಾಕಂದ್ರೆ ನಾವು ಓಟ್ ಹಾಕಿ ನಿಮಗೇನಾರ ಬಲವಾದ ಸರ್ಕಾರ ಮಾಡಲಿಕ್ಕೆ ನಿಮಗೆ ಬೆಂಬಲ ಕೊಟ್ರು ನಮಗೆ ನಿರ್ಲಕ್ಷ್ಯ ಮಾಡಿರಿ. ಈ ಸಲ ನಮ್ಮ ಜನ ತೋರಿಸ್ಕೊಟ್ರ, ನೀವು ನಮಗೆ ನಿರ್ಲಕ್ಷ್ಯ ಮಾಡಿರಿ ಹತ್ತು ವರ್ಷದಾಗ ಅಂಥೇಳಿ ನಮ್ಮ ನಮ್ಮ ಭಾಗದಾಗ ಎಲ್ಲ ಎಂ ಪಿಗಳು ಏನದಲ್ಲ ನಿಮ್ಮ ವಿರುದ್ಧ ಓಟ್ ಹಾಕ್ಯಾರ. ಈಗಾರು ತಿಳ್ಕೊಂಡು ಕಲ್ಯಾಣ ಕರ್ನಾಟಕದ ಏನದಲ್ಲ ನಮ್ಮ ಭಾಗಕ್ಕೆ ಸ್ಪಂದನೆ ಮಾಡಬೇಕು. ಈ ಸಂಬಂಧ ನಾವು ದುಂಡು ಮೇಜಿನ ಸಭೆ ಮಾಡಿ ಹದಿಮೂರು ಬೇಡಿಕೆಗಳೇನಪ್ಪ ಅಂದ್ರೆ ನಾವು ಇಟ್ಟಿದ್ದೀವಿ. ಆ ಹದಿಮೂರು ಬೇಡಿಕೆಗಳ ಬಗ್ಗೆ ನಮ್ಮ ಎಂ ಪಿ ಅವರಿಂದ ತಕ್ಷಣ ನಾವು ಪ್ರಧಾನಮಂತ್ರಿಗೆ ಬ ಬರಿಬೇಕಂತ ಹೇಳಿದ್ದೇವೆ. ನಾವು ರಾಧಾಕೃಷ್ಣ ಸಾಹೇಬ್ರಿಗೆ ನಮ್ಮ ಗೌರವ ಅಧ್ಯಕ್ಷರು ಆರ್ ಕೆ ಹುಡುಗಿ ಸಾವ್ರು ನಾವೆಲ್ಲ ಮಾತಾಡಿದ್ದೀವಿ. ಜೊತೆಯಲ್ಲಿ ನಮ್ಮ ಬೀದರ್ ಎಂ ಪಿ ಅವರಿಗೂ ಸಾಗರ್ ಅವರಿಗೂ ನಮ್ಮ ಗೌರವ ಅಧ್ಯಕ್ಷರು ಮಾತಾಡಿದ್ರು. ತಕ್ಷಣ ಏನದಲ್ಲ ಪ್ರಧಾನಮಂತ್ರಿ ಮೋದಿಯವರಿಗೆ ಮತ್ತು ಸಂಬಂಧಪಟ್ಟಂಥ ಏಳು ಜನ ಮಿನಿಸ್ಟರ್ಗೆ ಲೆಟರ್ ಬರೆದು ನಮ್ಮ ಈ ಏಳು ಏಳು ಏನಲ್ಲ ಹದಿಮೂರು ಬೇಡಿಕೆ ಏನವಲ್ಲ ಹದಿಮೂರು ಬೇಡಿಕೆ ಮೋದಿ ಸಾಹೇಬ್ರ ಗಮನಕ್ಕೆ ತಂದರ ಮತ್ತು ಕೇಂದ್ರ ಸರ್ಕಾರದ ಗಮನಕ್ಕೆ ತಂದರ. ಆ ಹದಿಮೂರು ಬೇಡಿಕೆಗಳಲ್ಲಿ ಕೇಂದ್ರ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿವು ಬೀದರ್ ಗುಲ್ಬರ್ಗದಿಂದ ಬಳ್ಳಾರಿವರೆಗೆ ಚತುಷ್ಪಥ ರಸ್ತೆ ಆಗಬೇಕು. ಇದು ಬೆ ಇದು ಮಂಜೂರು ಮಾಡಿದದ, ಇದು ಆಗಬೇಕು. ಮತ್ತು ಭಾರತ್ ಮಾಲು ಹೆದ್ದಾರಿ ಇದನ್ನು ಮಂಜೂರಾಗಿದ್ದದ, ಅದನ್ನು ಸಹ ಕಾಲಮಿತಿಯಲ್ಲಿ ಆಗ್ತಾಯಿಲ್ಲ. ಮತ್ತು ಎರಡನೇ ರಿಂಗ್ ರೋಡು ಮಂಜೂರಾಗಿದ್ದಲ್ಲ, ಅದು ದುಡ್ಡು ಕೊಡ್ಲಕ್ಕೆ ತಯಾರಿಲ್ಲ, ಅದೂ ಆಗಬೇಕು ಕಾಲಮಿತಿಯಲ್ಲಿ. ಮತ್ತು ಮತ್ತು ಟೆಕ್ಸ್ಟೈಲ್ ಪಾರ್ಕ್ ಸನ್ಮಾನ್ಯ ಮಾಜಿ ಎಂ ಪಿಯವರು ಏನದ ಅದ್ರ ಕ ಸ ಏನೋ ಶಿಲಾನ್ಯಾಸ ಮಾಡಿದ್ರು, ಉದ್ಘಾಟನೆ ಮಾಡಿದ್ರು, ಮತ್ತು ಇನ್ನತನ ಏನೂ ಇಲ್ಲ. ಅದಕ್ಕೆ ಕೇಂದ್ರ ರಾಜ್ಯ ಸರ್ಕಾರ ಸಮನ್ವಯತೆಯಿಂದ ಈ ಒಂದು ಟೆಕ್ಸ್ಟೈಲ್ ಪಾರ್ಕ್ ಅನುಷ್ಠಾನ ಮಾಡಬೇಕು. ಇದು ನಾವು ಚಾಲೆಂಜಾಗಿ ತೊಗೊಂಡು ಹೋರಾಟ ಮಾಡ್ತೀವಿ. ಮತ್ತು ಕಲಬುರಗಿ ಬೀದರ್ ವಿಮಾನ ನಿಲ್ದಾಣಗಳು ನಲ್ಲಿ ವಿಮಾನ ನಿಲ್ದಾಣ ಆದರೂ ಸಹ ಯಾವುದೇ ಪ್ರಯೋಜನ ಇರ್ಲಾರ್ದಂಗೆ ಆಗ್ಯದ. ರಾತ್ರಿ ಒಂಬತ್ತಕ್ಕೆ ಗಾಡಿ ಹೋದ್ರೆ ಗರೀಬರು ಯಾವಾಗ ಮುಟ್ಟಬೇಕು, ಯಾವಾಗ ಬೆಂಗ್ಳೂರ್ದಾಗ ಕೆಲಸ ಮಾಡ್ಕೊಂಡು ಬರಬೇಕು? ಅದು ಒಂದು ವಿಮಾನ ವಾರಕ್ಕೆ ಒಂದು ಮೂರು ಸಲ ಆಗ್ತದೆ, ನಾಲ್ಕು ಸಲ ಆಗ್ತದೆ, ಇಲ್ದ್ರೆ ಆಗಲ್ಲೇ. ಅದಕ್ಕೆ ಉಡಾನ್ ಯೋಜನೆ ಅಡಿ ಗುದ ಬೀದರು ಮತ್ತು ಗುಲ್ಬರ್ಗ ಆ ಯೋಜನೆ ತರಬೇಕು. ಗುಲ್ಬರ್ಲಿಂದ ಡಿವಿಷನ್ ಹೆಡ್ ಕ್ವಾರ್ಟರ್ಲಿಂದ ಬೆಂಗಳೂರು, ತಿರುಪತಿ, ಹೈದ್ರಾಬಾದು, ಬೊಂಬೈ, ದಿಲ್ಲಿ ಈ ಪ್ರಮುಖ ನಗರಗಳಿಗೆ ಏನದಲ್ಲ ವಿಮಾನ ಸೇವೆಯನ್ನೆಲ್ಲ ಸ್ಟಾರ್ಟ್ ಮಾಡಬೇಕು. ಯಾಕಂದ್ರೆ ವಿಮಾನ ಸೇವೆ ಇದ್ದಿಲ್ಲ ಅಂದರೆ ಇಲ್ಲಿ ಉದ್ಯೋಗ ಸೃಷ್ಟಿ ಹ್ಯಾಂಗೆ ಆಗ್ತದೆ, ಹೂಡಿಕೆದಾರ ಹ್ಯಾಂಗೆ ಬರ್ತಾರೆ? ಅದಕ್ಕೆ ಈ ಒಂದು ನಾಮಕೆ ವಾಸ್ತೆ ವಿಮಾನ ನಿಲ್ದಾಣ ಆಗ್ಯದ, ಇದು ಭಾಳ ಅನ್ಯಾಯ ಆಗ್ಲತ್ತದ.
ಸಮಸ್ತ ಕಲಬುರಗಿ ಜಿಲ್ಲೆಯ ಜನರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ವೆಂಕಟೇಶ್ ಆಟೋಮೋಟಿವ್ಸ್, ಗುಲ್ಬರ್ಗಾ.
क्या भैया जी, रेस लगाइएगा?
बेटा, हमारी फिनिश लाइन तक ना तुम्हारी ये बाइक पहुंच नहीं पाएगी।
काहे भैया जी?
इसका माइलेज है उनहत्तर, तुम्हारी स्टंट वाली बाइक से बहुत ज्यादा। चलते हैं। Hero Super Splendor Xtec.